ಚುನಾವಣಾ ಪ್ರಚಾರಕ್ಕೆ ಈ ಬೃಹತ್ ಸಮಾವೇಶಕ್ಕೆ ಆಗಮಿಸುತ್ತಿದ್ದಾರೆ. ಎಲ್ಲರೂ ಕೂಡ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಬಹಳ ಅದ್ಭುತವಾಗಿ ಕುಸುಮಾ ಅವರು ಈವರೆಗೂ ಕೂಡ ತಿಳಿಸಿದ್ದಾರೆ ಯಾಕೆ ನೀವು ಗೆಲ್ಸ್ಬೇಕು ಡಿ.ಕೆ. ಸುರೇಶ್ ಅವರನ್ನ ಅಂತ. ಜೋರಾದ ಚಪ್ಪಾಳೆಯೊಂದಿಗೆ ಬರ್ಮಾಡ್ಕೊಳ್ಳೋಣ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರವರು ಡಿ.ಕೆ. ಸುರೇಶ್ ಅವರ ಪರವಾಗಿ ಮತಯಾಚನೆಯನ್ನ ಮಾಡಲಿಕ್ಕೆ ವೇದಿಕೆಯತ್ತ ಬರ್ತಿದ್ದಾರೆ. ಅಹಿಂಸಾ ಪರಮೋ ಧರ್ಮ ಎಂದು ಜಗತ್ತಿಗೆ ಸಾರಿದಂತಹ ಮಹಾವೀರರ ಜಯಂತಿ ಇಂದು. ಇಂತಹ ಪರಮ ಪವಿತ್ರವಾದ ದಿನದಂದು 2024ರ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆಯ ನಿಮಿತ್ತ ಡಿ.ಕೆ. ಸುರೇಶ್ ಅವರನ್ನ ಬೆಂಬಲಿಸುವ ಸಲುವಾಗಿ ಬೃಹತ್ ಸಂಖ್ಯೆಯಲ್ಲಿ ಸೇರಿರುವಂತಹ ನಲ್ಮೆಯ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಲ್ಮೆಯ ಸ್ವಾಗತ. ಡಿ.ಕೆ. ಸುರೇಶ್ ಅವರು ವೇದಿಕೆಗೆ ಬಂದಿದ್ದಾರೆ. ಡಿ.ಕೆ. ಸುರೇಶ್ ಅವರ 26ನೇ ತಾರೀಕು ಮರೆಯದಿರಿ ಅಂತ ಹೇಳ್ತಾ ಪ್ರೀತಿಯ ಸ್ವಾಗತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಂದೆನ್ನುತ್ತಾ, ಈಗ ನೇರವಾಗಿ ಸಮಯ ಹೆಚ್ಚಾಗಿರೋದ್ರಿಂದ ಮಾನ್ಯ ಹನುಮಂತರಾಯಪ್ಪ ಸರ್ ಅವರು ವಿದ್ಯುಕ್ತವಾಗಿ ಸ್ವಾಗತ ನುಡಿಗಳೊಂದಿಗೆ ಪ್ರಾಸ್ತಾವಿಕ ನುಡಿಗಳನ್ನ ಆಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ ಸರ್.
ಎಲ್ರಿಗೂ ನಮಸ್ಕಾರ. ತಡವಾಗಿ ಸಭೆ ಆರಂಭ ಮಾಡ್ತಾ ಇದ್ದೀವಿ, ಕ್ಷಮೆ ಇರಲಿ. 26.